ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ. ಇವತ್ತು ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ರೆಸಿಪಿನ ತೋರಿಸ್ತಿದ್ದೀನಿ. ಹಾಗೆಯೇ ನಾವು ಊರಲ್ಲಿ ನಮ್ಮ ಮನೆ ದೇವ್ರ ಪೂಜೆ ಮಾಡಿದ್ವಿ, ಅದರದ್ದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನಾನಿಲ್ಲಿ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನ ತೋರಿಸ್ತಾ ಇದ್ದೀನಿ. ನಾವು ಊರಿಗೆ ಹೋಗಿದ್ವಲ್ಲ, ಅಲ್ಲಿಂದ ನುಗ್ಗೆ ಸೊಪ್ಪನ್ನು ತೊಗೊಂಡು ಬಂದಿದ್ದೆ. ಸ್ವಲ್ಪ ಜಾಸ್ತಿ ತೊಗೊಬಂದಾಗೆಲ್ಲ ಈ ಥರ ಮಾಡಿ ಇಟ್ಕೊಳ್ತೀನಿ. ಊರ ಕಡೆ ಅಂದರೆ ಫ್ರೆಶ್ಶಾಗಿ ಸಿಗುತ್ತಲ್ಲ, ಹಾಗಾಗಿ. ಮೊದಲಿಗೆ ಒಂದು ಬಾಣಲಿನ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಅಥವಾ ಎಣ್ಣೆ ಏನು ಬೇಕಾದರೂ ಹಾಕ್ಕೋಬೋದು, ಇಲ್ಲ ಡ್ರೈ ರೋಸ್ಟ್ ಬೇಕಾದರೂ ಮಾಡ್ಕೊಳ್ಬೋದು. ಕಾದ ನಂತರ ಅದಕ್ಕೆ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ, 2 ಸ್ಪೂನ್ ಉದ್ದಿನಬೇಳೆ, ಒಂದೆರಡು ಸ್ಪೂನಷ್ಟು ಶೇಂಗಾ ಹಾಕಿ ಹುರ್ಕೋಬೇಕು. ಇದೆಲ್ಲ ಒಂದು 80% ಅಷ್ಟು ಹುರಿದಾಗಿದೆ ಅನ್ನೋವರೆಗೂ ಹುರ್ಕೊಂಡಾದಮೇಲೆ ಬೇರೆ ಸಾಮಗ್ರಿಗಳನ್ನ ನಾವಿಲ್ಲಿ ಸೇರಿಸ್ಕೊಳ್ತಾ ಹೋಗೋಣ. ಖಾರಕ್ಕೆ ಎಷ್ಟು ಬೇಕಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕೆ ಅನುಗುಣವಾಗಿ ವ್ಯತ್ಯಾಸ ಮಾಡ್ಕೊಳ್ಬೋದು. ಹಾಗೆಯೇ ಕರಿಬೇವು ಸೊಪ್ಪು ಸ್ವಲ್ಪ, ಜೀರಿಗೆ ಒಂದೆರಡು ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಬಿಳಿ ಎಳ್ಳು ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಮತ್ತೊಂದು ಬಾರಿ ಕೈಯಾಡ್ಕೊಳ್ಬೇಕಾಗತ್ತೆ. ಆದಷ್ಟು ಕಡಿಮೆ ಉರಿ ಇಟ್ಕೊಂಡು ಕೈಯಾಡ್ಕೊಳ್ಳೋದ್ರಿಂದ ಸಿಹಿಯಲ್ಲ ಮತ್ತು ಅದರದ್ದು ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಕಡಿಮೆ ಉರಿನಲ್ಲಿ ಎಲ್ಲನೂ ನೀಟಾಗಿ ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ ಈ ಥರ ಇದೆಲ್ಲ ಹುರಿದು ಎತ್ತಿಟ್ಕೊಂಡಾದಮೇಲೆ ನಾವು ನುಗ್ಗೆ ಸೊಪ್ಪನ್ನು ಹುರ್ಕೊಳ್ಬೇಕಾಗತ್ತೆ. ನೋಡ್ತಿಲ್ಲ, ಈಗ ಇದಕ್ಕೆ ಒಂದು 7-8 ಎಸ್ಲು ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೆಳ್ಳುಳ್ಳಿ ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಬೆಳ್ಳುಳ್ಳಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಹಾಕ್ಕೊಂಡು ನೀಟಾಗಿ ಕೈ ಆಡ್ಕೊಳ್ಬೇಕಾಗತ್ತೆ. ಎಲ್ಲನೂ ಕೈ ಆಡಾದಮೇಲೆ ಇದನ್ನು ತಣ್ಣಗಾಗಲಿಕ್ಕೆ ಒಂದು ಪ್ಲೇಟಿಗೆ ತೆಗೆದು ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು ನೀವು, ಎಲ್ಲ ಹುರಿದಾಗಿದೆ, ಎಲ್ಲ ಬ್ರೌನ್ ಕಲರ್ ಬಂದಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಪ್ಲೇಟಿಗೆಲ್ಲ ಎತ್ತಿಟ್ಕೊಂಡು ಅದನ್ನು ತಣ್ಣಗಾಗಲಿಕ್ಕೆ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಅದೇ ಬಾಣಲಿಗೆ ಮತ್ತೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು.
ಅಂದರೆ ನುಗ್ಗೆ ಸೊಪ್ಪನ್ನ ಹುರ್ಕೊಳ್ಳಿಕ್ಕೆ ತುಪ್ಪ ಹಾಕ್ಕೊಳ್ತಿರೋದು ನಾನು. ನಿಮಗೆ ಬೇಡ ಅಂದರೆ ಡ್ರೈ ರೋಸ್ಟ್ ಮಾಡ್ಕೋಬೋದು. ತುಂಬ ದಿನ ಚಟ್ನಿ ಪುಡಿನ ಇಟ್ಕೊಳ್ತೀನಿ ಅನ್ನೋದಾದರೆ ನೀವು ತುಪ್ಪ ಎಣ್ಣೆ ಏನನ್ನೂ ಸೇರಿಸ್ತೇನೆ ನುಗ್ಗೆ ಸೊಪ್ಪನ್ನು ಹಾಗೆ ಹುರ್ಕೊಳ್ಳಿ, ಅಥವಾ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ನೀವು ಪುಡಿ ಬೇಕಾದರೂ ಮಾಡ್ಕೊಳ್ಬೋದು. ನಿಮಗೆ ಯಾವುದು ಅನುಕೂಲ ಅನಿಸುತ್ತೆ ಆ ಥರ ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಅಂದರೆ ಒಂದು ವಾರಕ್ಕಾಗೋಷ್ಟಷ್ಟೇ ಮಾಡ್ಕೊಳ್ತಿರೋದು, ಹಾಗಾಗಿ ಇದು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಳ್ತಿದ್ದೀನಿ. ಒಂದು ಒಳ್ಳೆ ಪರಿಮಳ ಬರುತ್ತೆ. ಹಾಗಾಗಿ ಇದನ್ನು ಕೂಡ ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ಕಡಿಮೆ ಆಯಿತು ಅಂತ ಅಂದ್ಬಿಟ್ಟು ಈ ಥರ ನೀಟಾಗಿ ಕೈ ಬಿಡ್ದಂಗೆ ಆದಷ್ಟು ಕಡಿಮೆ ಉರಿನಲ್ಲಿ ಹುರ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಈ ಥರ ನೀಟಾಗಿ ಆದಷ್ಟು ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕಾಗತ್ತೆ. ನಾವು ಕೈಯಲ್ಲಿ ಈ ಥರ ಮುಟ್ಟೋದ್ರಿಂದ ಪುಡಿ ಪುಡಿ ಆಗಬೇಕು, ಅಲ್ಲಿ ತನಕ ಹುರ್ಕೋಬೇಕು. ನೋಡಿ ಈ ಥರ ನಮಗೆ ನುಗ್ಗೆ ಸೊಪ್ಪಲ್ಲಿ ಸಾಕಷ್ಟು ಆರೋಗ್ಯಕರ ಅಂಶಗಳಿರೋದ್ರಿಂದ ಪ್ರತಿನಿತ್ಯ ಉಪಯೋಗಿಸಿದ್ರು ಏನು ತಪ್ಪಾಗಲ್ಲ. ಹಾಗೆಯೇ ಆಗಲೇ ಇಲ್ಲ ಅಂದ ಪಕ್ಷದಲ್ಲಿ ಈ ಥರ ಚಟ್ನಿ ಪುಡಿ ಮಾಡಿ ಇಟ್ಕೊಂಡು ಅಥವಾ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ಪ್ರತಿನಿತ್ಯ ನೀರಲ್ಲಿ ಹಾಕ್ಕೊಂಡು ಕುಡಿಬೋದು. ಅಥವಾ ಈ ಥರ ಚಟ್ನಿ ಪುಡಿ ಮಾಡಿಟ್ಕೊಳ್ಳೋದ್ರಿಂದ ಮಕ್ಕಳಿಗೆ ಬಾಕ್ಸಿಗೆಲ್ಲ ರೈಸಿಗೆ ಕಲಿಸ್ಕೊಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ. ತಿನ್ನಲ್ಲ ಅನ್ನೋ ಮಕ್ಕಳು ಕೂಡ ಈಸಿಯಾಗಿ ತಿಂತಾರೆ, ಗೊತ್ತಾಗಲ್ಲ ಇದು ನಾವು ನುಗ್ಗೆ ಸೊಪ್ಪಲ್ಲೇ ಮಾಡಿದ್ದೀವಿ ಅಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡ್ತಿರಲ್ಲ, ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕಿ ನಾವು ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಮೊದಲಿಗೆ ನಾವೇನು ಕಡಲೆಬೇಳೆ ಉದ್ದಿನಬೇಳೆ ಇದೆಲ್ಲ ಹುರಿದಿಟ್ಕೊಂಡಿದ್ವಿ, ಬೇಳೆಗಳು ಹಾಕಿ ಫಸ್ಟಿಗೆ ನಾವು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ಹುರಿಯುವಾಗ ಧನಿಯಾ ಹುರಿದಿರೋದಿತ್ತು ಅಂತ ಅಂದ್ಬಿಟ್ಟು ತೋರಿಸಿಲ್ಲ, ಲಾಸ್ಟಿಗೆ ನಾನು ಹಾಕ್ಕೊಳ್ತಾ ಇದ್ದೀನಿ ಹುರಿದಿರೋದು ಮನೆಯಲ್ಲಿತ್ತು ಅಂತ. ನೀವು ಹುರಿಯುವಾಗ 1 ಸ್ಪೂನ್ ಧನಿಯಾನ ಸೇರಿಸ್ಕೊಳ್ಬೇಕಾಗತ್ತೆ. ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆಯೇ ಹುರಿದಿರ್ತಕ್ಕಂಥ ನುಗ್ಗೆ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಈಗ ಮತ್ತೊಂದು ಬಾರಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಈಗ ಇದು ರೆಡಿಯಾಗಿದೆ ನಮಗೆ. ಈ ಥರ ರೆಡಿ ಮಾಡಿ ಇಟ್ಕೊಂಡ್ರಿ ಅಂತ ಅಂದರೆ ನೀವು ಈಸಿಯಾಗಿ ಮಕ್ಕಳಿಗೆ ರೈಸ್ನ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಶೇಂಗಾ, ಕಡಲೆಬೇಳೆ ಎಲ್ಲ ಒಗ್ಗರಣೆ ಹಾಕಿ ಈರುಳ್ಳಿ ಎಲ್ಲ ರೈಸ್ನ ಕಲಿಸ್ಕೊಡ್ಬೋದು ಈಸಿಯಾಗಿ. ಬಾಕ್ಸಿಗೆ, ಲಂಚ್ ಬಾಕ್ಸ್ ಅಥವಾ ಬ್ರೇಕ್ಫಾಸ್ಟಿಗೆ ರೈಸ್ನ ರೆಡಿ ಮಾಡ್ಕೊಳ್ಬೋದು. ಅಥವಾ ದೋಸೆ, ರೊಟ್ಟಿ, ಚಪಾತಿ ಇದಕ್ಕೆಲ್ಲ ಚಟ್ನಿ ಪುಡಿ ಥರನೂ ಕೂಡ ಯೂಸ್ ಮಾಡ್ಬೋದು. ನೋಡ್ತಿರ್ಬೋದು ನೀವು, ನಾನಿಲ್ಲಿ ಬಿಸಿ ಅನ್ನಕ್ಕೆ ತುಪ್ಪ ಮತ್ತು ಚಟ್ನಿ ಪುಡಿನ ಹಾಕ್ಕೊಂಡು ತೋರಿಸ್ತಿದ್ದೀನಿ. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡದೆ ಒಂದು ಸಲ ಟ್ರೈ ಮಾಡಿ. ಒಂದು ಸಲ ಅಂದರೆ ತುಂಬ ಕ್ವಾಂಟಿಟಿಲಿ ನಿಮ್ಮ ಹತ್ರ ಇದೆ ನುಗ್ಗೆ ಸೊಪ್ಪು ಅನ್ನೋದಾದರೆ ಈ ಥರ ಮಾಡಿಟ್ಕೊಂಡ್ರಿ ಅಂತ ಅಂದರೆ ಒಂದು ವಾರ 15 ದಿನದವರೆಗೆ ಈಸಿಯಾಗಿ ನೀವು ಚಟ್ನಿ ಪುಡಿನ ಉಪಯೋಗಿಸ್ಬೋದು. ಹಾಳಾಗಲ್ಲ ಅಥವಾ ಯಾವುದೇ ಥರ ಸ್ಮೆಲ್ಲು ಕೂಡ ಬರಲ್ಲ. ಮಕ್ಕಳಿಗೂ ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಅಂದರೆ ಶುಕ್ರವಾರ ಬೆಳಿಗ್ಗೆ ಊರಿಗೆ ಹೋಗಿದ್ವಿ. ಸಂಜೆ ಪೂಜೆ ಇತ್ತು, ಶುಕ್ರವಾರ ಸಂಜೆ ಪೂಜೆ ಇದ್ದಿದ್ದರಿಂದ ನಾವು ಬೆಳಿಗ್ಗೆ ಹೊರಟ್ವಿ. ನೋಡ್ತಿರ್ಬೋದು ನೀವು, ಏನೋ ಒಂಥರ ಖುಷಿ ನಮ್ಮೂರಿಗೆ ಹೋಗ್ತಾಯಿದ್ದೀವಿ ಅಂತ ಅಂದರೆ. ಬೆಂಗಳೂರು ಬಿಟ್ಟು ನಾವು ಹೊರಗಡೆ ಹೋದ್ವಿ ಅಂತ ಅಂದರೆ ಒಂದು ಅಂದರೆ ಫ್ರೆಶ್ ಏರೆಲ್ಲ ಸಿಗುತ್ತಲ್ಲ, ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಅವತ್ತಿನ ಸಂಜೆ ಊಟಕ್ಕೆ ಅಂತ ಅಂದ್ಬಿಟ್ಟು ನೋಡ್ತಿರ್ಬೋದು, ಕೋಸಂಬರಿ, ಬೀನ್ಸ್ ಪಲ್ಯ, ಪಾಯಸ, ಚಿತ್ರಾನ್ನ ಹಾಗೆಯೇ ಅನ್ನ ಸಾಂಬಾರು. ಇದಕ್ಕೆ ಮೇಯ್ನಾಗಿ ತಂಬಿಟ್ಟು, ಇಲ್ಲ ಅಂತ ಅಂದರೆ ಕಜ್ಜಾಯ, ಎರಡರಲ್ಲಿ ಯಾವುದಾದ್ರೂ ಮಾಡ್ತಾರೆ. ನಾವಿಲ್ಲಿ ತಂಬಿಟ್ಟನ್ನು ಮಾಡಿದ್ವಿ, ಹೆಲ್ದಿ ಅಂತಲೂ ಕೂಡ. ಹಾಗಾಗಿ ಇದನ್ನು ಪರ್ಟಿಕ್ಯುಲರಾಗಿ ರಾತ್ರಿ ಹೊತ್ತೇ ಮಾಡ್ತಕ್ಕಂಥ ಪೂಜೆ. ಹಾಗಾಗಿ ರಾತ್ರಿ ಪೂಜೆಗೆಲ್ಲ ರೆಡಿ ನೋಡ್ತಿದ್ದೀರಲ್ಲ. ಇಲ್ಲಿ ಅಂದರೆ ಯಾರೂ ವಾಸ ಇರಲ್ಲ. ನಾವು ವರ್ಷಕ್ಕೊಂದ್ಸಲ ಪೂಜೆ ಮಾಡೋದಕ್ಕೆ ಅಂತಲೇ ಈ ಮನೆಗೆ ನಾವು ಬರ್ತೀವಿ. ನೋಡ್ತಿರ್ಬೋದು ನೀವು, ತುಂಬ ದೊಡ್ಡ ಮನೆ, ಬಟ್ ಇವಾಗ ಯಾರೂ ಇಲ್ಲ. ವರ್ಷಕ್ಕೊಂದ್ಸಲ ಬಂದು ನಾವು ಮನೆ ದೇವ್ರದ್ದು ಮೂಲ ದೇವರು ನಮ್ಮ ಮನೆಯಲ್ಲೇ ಇರೋದ್ರಿಂದ ಬಂದು ಪೂಜೆ ಮಾಡಿಕೊಂಡು ಹೋಗ್ತೀವಿ. ನೋಡ್ತಿದ್ದೀರಲ್ಲ, ಇಲ್ಲಿ ನಮ್ಮ ಹಸ್ಬೆಂಡ್ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಿದ್ದಾರೆ. ನೋಡಿ ನೋಡಿ ಈ ಥರ ಅವರು ಅಲಂಕಾರ ಎಲ್ಲ ಅವರೇ ಮಾಡಬೇಕು. ಯಾರು ಅಂದರೆ ನಾವು ಲೇಡೀಸ್ ಯಾರು ಮಾಡೋ ಹಾಗಿಲ್ಲ, ಅವರೇ ಎಲ್ಲ ಮಾಡಿಕೊಂಡು ಪೂಜೆನ ಮಾಡ್ಕೊಳ್ಬೇಕು ಪ್ರತಿ ಸಲನೂ. ಹಾಗೆಯೇ ಅಡುಗೆ ಊಟದಷ್ಟೇ ನಮ್ಮದು ಇನ್ಚಾರ್ಜು. ಅದು ಬಿಟ್ಟರೆ ಪೂಜೆದು ಪ್ರತಿಯೊಂದು ಏನೇ ಇದ್ರೂ ಕೂಡ ನಾವು ಅದನ್ನು ಮಾಡಲ್ಲ, ಅವರೇ ಮಾಡ್ಕೊಳ್ಬೇಕಾಗತ್ತೆ. ಪೂಜೆ ಸಾಮಾನುಗಳನ್ನೆಲ್ಲ ಒಂದು ಸಲ ನೀರಲ್ಲಿ ತೊಳೆದು, ಅದಾದಮೇಲೆ ಎಳ್ನೀರಲ್ಲಿ ತೊಳೆದು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇದಕ್ಕೆ ಮೇಯ್ನ್ ಅಂತ ಅಂದರೆ ಬಾಳೆಹಣ್ಣು, ಬಾಳೆಗೊನೆಗಳನ್ನ ಕೊಡ್ತಾರೆ. ಹರಿಸ್ಕೊಂಡವರು ಕೂಡ, ಅಂದರೆ ಮದುವೆ ಆಗದೆ ಇರೋರು, ಮಕ್ಕಳಾಗದೇ ಇರೋರು, ಈ ಥರ ಊರಲ್ಲಿ ಯಾರೇ ಇದ್ರೂ ಕೂಡ ಹರಿಸ್ಕೊಂಡು ಬಾಳೆಗೊನೆಗಳನ್ನ ಕೊಡ್ತಾರೆ. ಹಾಗಾಗಿ ನಾವು ನಮ್ಮ ಮನೆಯಿಂದನೂ ಒಂದು 3-4 ಗೊನೆಯಷ್ಟು ಬಾಳೆಗೊನೆಗಳನ್ನ ಇಟ್ಟಿರ್ತೀವಿ. ಅದ್ರ ಜೊತೆಗೆ ಹರಿಸ್ಕೊಂಡವರು ಕೂಡ ಕೊಡ್ತಾರೆ. ಅದರಲ್ಲಿ ಬೆಳಿಗ್ಗೆ ಏನಂತ ಅಂದರೆ ಎಲ್ಲದರಲ್ಲೂ ಒಂದೊಂದು ಚಿಪ್ಪನ್ನು ಕುಯ್ಕೊಂಡು ರಾಸಾಯನ ಮಾಡ್ತೀವಿ. ಬೇರೆ ಎಲ್ಲ ಹಣ್ಣುಗಳನ್ನೂ ಕೂಡ ಒಂದೊಂದು ಕೆ ಜಿಯಷ್ಟು ಇಟ್ಟಿರ್ತೀವಿ ದೇವ್ರ ಮುಂದೆನೇ. ಅದ್ರ ಜೊತೆಗೆ ಬಾಳೆಗೊನೆ ಏನಿಲ್ಲ ಅಂದರೆ ಒಂದು 3-4 ಗೊನೆಯಷ್ಟು ಬಾಳೆಗೊನೆಯಲ್ಲಿ ರಾಸಾಯನನ ಮಾಡಿ ಎಲ್ರಿಗೂ ಪ್ರಸಾದ ರೂಪವಾಗಿ ಕೊಡ್ತೀವಿ. ನೋಡಿ, ಈ ಥರ ಬಾಳೆಗೊನೆಗಳನ್ನ ಇಷ್ಟನ್ನು ಕೂಡ ಅಲ್ಲಿ ಇಟ್ಟಿರ್ತೀವಿ. ಪೂಜೆ ಎಲ್ಲ ಮುಗಿದು ಊಟ ಎಲ್ಲ ಆದಮೇಲೆ ಯಾವಾಗ್ಲೂ ದೀಪಾವಳಿ ಹಬ್ಬ ಈಗ ರೀಸೆಂಟಾಗಿ ಮುಗ್ದಿರುತ್ತೆ ನೋಡಿ. ಹಾಗಾಗಿ ಪಟಾಕಿಗಳನ್ನೂ ಕೂಡ ನಾವಿಲ್ಲಿ ಹಚ್ತಿದ್ದೀವಿ, ನೋಡ್ತಿರ್ಬೋದು ನೀವು.
ಎಲ್ಲೇ ಹತ್ತತನ ಇಲ್ಲಲ್ಲೇ ರಚ್ಚು.
ಅಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ಏನೋ ಒಂಥರ ಖುಷಿ ಅವರಿಗೆ ಪಟಾಕಿ ಹಚ್ಚೋದು ಅಂದರೆ.
ಸ್ವಲ್ಪ ಹೊತ್ತಿಗಷ್ಟೆ.
ಹಾಗಾಗಿ ಎಲ್ಲರೂ ಸೇರಿ ಪಟಾಕಿನ ಹಚ್ತಾ ಇದ್ದಾರೆ.
ಪಿಂಕ್ ಕಲರ್ ಅಲ್ಲಿ ಕಸಿತ್ತಿತ್ತು.
ಏ ರಚ್ಚು ಹುಷಾರು, ಮುಖದ ಹತ್ರ ತಗೊಂಡು ಹೋಗ್ಬೇಡ.
ಇದು ಸರಿ ಇಲ್ಲ ಅನ್ನಿಸ್ತಾ ಇದೆ.
ಏ ಅಲ್ಲಿ ಎಸಿಬಾರ್ದಮ್ಮ, ಅಲ್ಲಿ ಗರಿ ಇದೆ, ಅಲ್ಲಿ ಹಾಕ್ಬಾರ್ದು.
ಅಪ್ಪ ಕಸ್ಕೊಂಡಿದ್ದೀನಿ, ಹೆದರಿಕೆ ಆಯ್ತಾ?
ಲಿಪಿ ನೀನು ಹಚ್ಚು ನೋಡೋಣ. ಅವಳು ಪುಸ್ ಅಂತ ಕಣೆ, ಭಯನಾ?
ನನಗೂ ಆಗಲ್ಲ.
ಮತ್ತೆ ಇಟ್ಕೊಂಡಿದ್ಯಾ?
ಹಿಡ್ಕೊಂಡು ಪರ್ವಾಗಿಲ್ಲ. ಅವ್ವ ಓಯ್ ಕೈ ಆಯ್ತು. ಅವ್ವ
ಏಯ್ ಹುಷಾರು ಕಣೋ, ಅವಳು ಕೈ ಸುಡುತ್ತೆ.
ಎಲ್ಲ ಪ್ರಜು ನಾನು ಫಸ್ಟ್ ಕಸ್ಕೊಂಡೋಗು. ಅಪ್ಪ ಕಸ್ಕೊಡು.
ಅವನು ಕೊಡು, ಅಷ್ಟು ಕೊಡ್ತಾನೆ.
ಅಪ್ಪ ಇದನ್ ಫಸ್ಟ್, ಅಪ್ಪ ಇದನ್ ಫಸ್ಟ್ ಕೊಡು.
ರಕ್ತ ಬೇಗ ಹೋಗುತ್ತೆ.
ರಚ್ಚು, ನೀನು ಹಿಂಗೆ ಹಿಂಗೆ ಹಿಡಿ, ಡೌನ್ ಆಗಿ ಹಿಡಿ, ಅದು ಸರಿ ಹೋಗುತ್ತೆ.
ಅಷ್ಟೇ. ಅಪ್ಪ, ಇದನ್ನ ಹಸ್ಕೊಡು.
ಅಲ್ಲಿ ನಿಂತ್ಕೊ, ಅಲ್ಲಿ ಹತ್ಕೊಳ್ಳುತ್ತೆ.
ಅದ್ ನನ್ಗೆ ಹಾರುತ್ತೆ.
ಒಂದ್ ಕಡೆ ಸುಸುರು ಬತ್ತಿ.
ಪ್ರಜೆ ತಗೋ, ಇದ್ರಲ್ಲಿ ಹಸ್ಕೊ. ನಂಗೂ ಹಸ್ಕೊಡ.
ಕೊಡಿಲ್ಲಿ ಲಿಪೆ.
ಅದು ಪೆನ್ಸಿಲ್ ಏನು ಆಗಲ್ಲ ನಂಗೆ.
ತಗೋ ಲಿಪೆ.
ತಡಿ ತಡಿ, ಕಟ್ಕೊತೀನಿ.
ಇರಮ್ಮ, ಹುಷಾರು ಹುಷಾರು.
ಲಿಪಿ, ಲಿಪಿ, ಇರು, ಬರ್ಕೊತೀನಿ.
ಲಿಪಿ, ನಿನ್ನ ಬಟ್ಟೆ ಹುಷಾರು. ನೀ ಎಸಿಬಾರ್ದು ಲಿಪಿ, ಎಸ್ತೀಯ ಕಣೆ ನನ್ನ ಮೇಲೆ.
ಲಿಪಿ ಇರು. ಲಿಪಿ ಇದೆ, ಕಸ್ಕೊತೀನಿ.
ಎಸಿಬೇಡ, ಹಂಗೆ ಇಟ್ಕೋ, ಏನಾಗಲ್ಲ. ಅಷ್ಟೇ ಮುಗೀತದು. ದೂರಕ್ಕೆ ಹಾಕ್ಬೇಕು, ಅಲ್ಲಿ ಗರಿ ಇದೆ, ಅಲ್ಲಿ ಹಾಕಕ್ಕೆ ಹೋಗ್ಬೇಡ.
ತಗೊಂಬನ್ನಿ.
ಹೋಗಿ ಇಸ್ಕೋಗೋ ಲಿಪಿ.
ಎಲ್ಲಿಗೆ ಎಸಿಲಿ?
ಹಂಗೆ ಮಾಡಬಾರ್ದು ರಚ್ಚು, ಬಟ್ಟೆ ಮೇಲೆ ಬಿಡುತ್ತೆ ಅದ್ರದ್ದು ಕಿಡಿ.
ಎಲ್ಲಿಗೆ ಇಡ್ಲಿ?
ಕೊಡಿಲ್ಲಿ, ಇಲ್ಲಿ ಸೈಡಲ್ಲಿ ಇಡು ಇಲ್ಲಿ, ಆಮೇಲೆ ಒಟ್ಟಿಗೆ ಎಸೆಯೋಣ. ಹಾಂ,
ಹಾರತೈತೇನೆ? ನಿನ್ ಕೈಗೆ ಹಾರತ್ತ ಅದು?
ಸುಮ್ಮನೆ ಇಟ್ಕೊಂಡ್ರೆ ಹಾರಲ್ಲ, ಆ ಥರ ರೌಂಡ್ ಮಾಡಿದ್ರೆ ಹಾರುತ್ತೆ.
ಹಾಗೆ ಬೆಳಿಗ್ಗೆ ಅಂದರೆ ನಮ್ಮ ವಟಾರದವ್ರು ಯಾರು ಇರ್ತಾರೆ ಅವರನ್ನೆಲ್ಲ ಪೂಜೆ ಕರೀಲಿಕ್ಕೆ ಅಂತ ಹೋಗಿದ್ದೆ. ಇದು ಇನ್ನೊಬ್ಬರು ನಮ್ಮ ಕಸಿನ್ ಮನೆ ಮಾಡಿರ್ತಕ್ಕಂಥ ಪೂಜೆ. ಎಲ್ಲರೂ ಅವ್ರವ್ರ ಮನೆಯಲ್ಲಿ ಪೂಜೆ ಮಾಡಿದ್ರೂ ಮೇಯ್ನ್ ಪೂಜೆ ನಮ್ಮ ಮನೆಯಲ್ಲಿರುತ್ತೆ. ಹಾಗಾಗಿ ಎಲ್ಲರೂ ನಮ್ಮ ಮನೆಗೆ ಪೂಜೆ ಕೊಟ್ಟು ಅಲ್ಲೂ ಕೂಡ ಪೂಜೆನ ಮಾಡ್ತಾರೆ. ನೋಡ್ತಿರ್ಬೋದು, ನಾವು ಹೇಗೆ ಅಲಂಕಾರ ಮಾಡಿದ್ದೀವಿ ಅದೇ ಥರ ಇವರೂ ಕೂಡ ಮಾಡಿದ್ದಾರೆ. ಇದು ಇನ್ನೊಬ್ಬರು ಮನೆಯದು ನೋಡಿ. ಎಲ್ಲರ ಮನೇಲೂ ಹಾಗೆಯೇ ಬಾಳೆಹಣ್ಣನ್ನೇ ಇದಕ್ಕೆ ಮೇಯ್ನ್ ಪ್ರಸಾದ. ಅದನ್ನೆಲ್ಲ ಇಟ್ಟು ನೀಟಾಗಿ ಅಲಂಕಾರನ ಮಾಡಿ ಪೂಜೆನ ಮಾಡಿರ್ತಾರೆ. ಇದಕ್ಕೆ ರಾಸಾಯನ ಪ್ರಸಾದ, ಬೇರೆ ಇನ್ನೇನು ಇಡಲ್ಲ, ರಾಸಾಯನನೇ ಇಡೋದು. ಅಂದರೆ ಏನು ಬಾಳೆಗೊನೆನ ಇಟ್ಟಿರ್ತೀವಿ ನಾವು, ಆ ಗೊನೆನಲ್ಲೇ ಹಣ್ಣುಗಳನ್ನ ತೆಗೆದು ಅದಕ್ಕೆ ಬೇರೆ ಆ್ಯಪಲ್ ಆಗ್ಬೋದು, ಆರೆಂಜು, ಗ್ರೇಪ್ಸು ಇದನ್ನೆಲ್ಲ ಹಾಕಿ ಪ್ರಸಾದನ ಮಾಡೋದು. ಇಲ್ಲಿ ನೋಡ್ತಿರ್ಬೋದು, ಇದು ನಮ್ಮ ಮನೆಯಲ್ಲಿ ಎಲ್ಲರೂ ಸೇರಿ ಪ್ರಸಾದನ ಮಾಡ್ತಿರೋದು. ಅಂದರೆ ಸ್ವಲ್ಪ ಜಾಸ್ತಿ ಹಣ್ಣುಗಳೆಲ್ಲ ಇರುತ್ತಲ್ಲ, ಹೇಳಿಲ್ವ, ಎಲ್ಲರೂ ಬಾಳೆಗೊನೆನ ಇಲ್ಲಿ ಪೂಜೆಗೆ ಕೊಡೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಬೆಳಗ್ಗೆ 9 ಗಂಟೆ ಒಳಗಡೆ ಪೂಜೆ ಮುಗಿಸ್ಬೇಕಿರುತ್ತೆ. ಅಷ್ಟರಲ್ಲಿ ಬಂದು ಬಾಳೆಹಣ್ಣೆಲ್ಲ ಕಟ್ ಮಾಡಿ ಬೇರೆ ಹಣ್ಣು ಆ್ಯಪಲ್ಲು, ಪೈನಾಪಲ್ಲು, ಗ್ರೇಪ್ಸು, ಈ ಥರ ದಾಳಿಂಬೆ ಎಲ್ಲನೂ ನೀಟಾಗಿ ಬಿಡಿಸಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿ ರಸಾಯನನ ರೆಡಿ ಮಾಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂತ ಅಂದರೆ, ನಾವು ಯಾವಾಗಲೂ ಮನೆಯಲ್ಲಿ ಮಾಡಿದ್ರೂ ಕೂಡ ಅಷ್ಟು ಚೆನ್ನಾಗಿ ಅನಿಸಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ಪಾತ್ರೆ ತೋರಿಸ್ತಿದ್ದೀನಲ್ಲ, ಆಲ್ಮೋಸ್ಟ್ ಅದ್ರ ತುಂಬ ಆಗೋಷ್ಟು ರಸಾಯನನ ಮಾಡ್ತಾರೆ. ಎಲ್ಲರೂ ಲೇಡೀಸ್ ಜೆಂಟ್ಸ್ ಎಲ್ಲರೂ ಪೂಜೆಗೆ ಬರೋದ್ರಿಂದ ಎಲ್ರಿಗೂ ಕೊಟ್ಟು ಖಾಲಿ ಆಗುತ್ತೆ, ಉಳಿಯಲ್ಲ. ಬಟ್ ತುಂಬ ರುಚಿಯಾಗಿ ಬರುತ್ತೆ. ನಾವು ನಾರ್ಮಲ್ ಡೇಸಲ್ಲಿ ನಾವು ಮನೇಲಿ ಮಾಡೋದಕ್ಕಿಂತನೂ ರುಚಿ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನೋಡಿ, ಇದು ಬೆಳಗ್ಗಿನ ಪೂಜೆ. ಪೂಜೆನೆಲ್ಲ ಮುಗಿಸ್ಕೊಂಡು ಎಲ್ರಿಗೂ ರಾಸಾಯನನ ಕೊಡ್ತಾ ಇರ್ತಕ್ಕಂಥದ್ದು ನೋಡ್ತಿರ್ಬೋದು ನೀವು.
ಈ ವಿಡಿಯೋನ ನಮ್ಮ ಲಿಪಿ ಮಾಡಿರೋದು. ನಾನು ಮಾಡುವಂತಿದ್ದೆ, ಅವಳು ಹೇಗೆ ಮಾಡಿರ್ತಾಳೋ ಅಂತ ಅಂದ್ಕೊಂಡೆ. ತುಂಬ ನೀಟಾಗಿ ವೀಡಿಯೋನ ಮಾಡಿದ್ದಾಳೆ. ಅಂದರೆ ನಾನು ತಿಂಡಿ ಮಾಡ್ತಿದ್ದೆ, ಹಾಗಾಗಿ ವೀಡಿಯೋ ಮಾಡು ಅಂತ ಹೇಳಿದ್ದೆ. ನೀಟಾಗಿ ಮಾಡಿದ್ದಾಳೆ ಎಲ್ಲ ನೋಡ್ತಿದ್ರಲ್ಲ. ಇದು ಬೆಳಗ್ಗಿನ ಅಲಂಕಾರ, ಅಂದರೆ ರಾತ್ರಿ ಅಲಂಕಾರಕ್ಕೆ ಇನ್ನೂ ಸ್ವಲ್ಪ ಹೂವು ಎಲ್ಲ ಫ್ರೆಶ್ ಆಗಿರ್ತಕ್ಕಂಥ ಹೂವನ್ನು ಹಾಕಿ ಪೂಜೆನ ಮಾಡೋದು ನೋಡಿ. ನೋಡ್ತಿರ್ಬೋದು ನೀವು. ಇದನ್ನು ಈಗ ಮರುದಿನ ಏನು ನಾವು ಕಳಶನ ಇಟ್ಟಿರ್ತೀವಿ ಅದನ್ನು ಅಲ್ಗಾಡಿಸ್ಬಿಟ್ಟು ಎಲ್ಲನೂ, ಅಂದರೆ ರಾಹು ಕಾಲ ಎಲ್ಲ ಮುಗಿದ್ಮೇಲೆ ಪೂರ್ತಿ ಎಲ್ಲ ತೆಗೆದುಬಿಡ್ತೀವಿ. ಏನು ಬಾಳೆಗೊನೆ ಕೊಟ್ಟಿರ್ತಾರೆ ಅದರಲ್ಲಿ ಒಂದೊಂದು ಚಿಪ್ಪಷ್ಟೇ ನಾವು ತೊಗೊಂಡಿರ್ತೀವಿ. ಉಳ್ದಿದ್ದು ನಮ್ಮ ಗೊನೆಯಲ್ಲಿ ಒಂದು 3-4 ಗೊನೆಯಷ್ಟು ಹಾಕಿರ್ತೀವಿ. ಹಾಗೆಯೇ ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟನ್ನ ಮಾಡ್ತಾಯಿದ್ವಿ. ಅಂದರೆ ಇಲ್ಲಿ ಏನು ಸಾಮಾನು ಏನೂ ಇರಲ್ಲ, ನಾವು ಬರುವಾಗ ಪ್ರತಿಯೊಂದನ್ನು ತಂದು ಇಲ್ಲಿ ಮಾಡಿಬಿಟ್ಟು ಹೋಗ್ತೀವಿ. ಏಕೆಂದರೆ ಯಾರೂ ವಾಸ ಇಲ್ಲ ಇಲ್ಲಿ, ಖಾಲಿ ಮನೆ. ಹಾಗಾಗಿ ಪ್ರತಿಯೊಂದನ್ನು ತಂದು ಪೂಜೆ ಮಾಡಿಬಿಟ್ಟು ವರ್ಷಕ್ಕೊಂದು ಸಲ ಕಂಪಲ್ಸರಿ ಬರ್ತೀವಿ. ಎಲ್ಲರೂ ಒಟ್ಟಿಗೆ ಸೇರೋದ್ರಿಂದ ಏನೋ ಒಂಥರ ಖುಷಿ. ನೋಡ್ತಿರ್ಬೋದು ನೀವು. ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಹಾಗೆ ಉಪ್ಪಿಟ್ಟು ಎರಡೂ ಕೂಡ ರೆಡಿ. ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಎಲ್ಲ ಮಾಡಿ ನಾವು ಮಧ್ಯಾಹ್ನ ಅಂದರೆ ಒಂದು 3-4 ಗಂಟೆ ಹಾಗೆ ಅಮ್ಮನ ಮನೆಗೆ ಬಂದ್ವಿ. ಅಲ್ಲಿ ನೋಡ್ತಿರ್ಬೋದು, ಇದು ಲಾಸ್ಟ್ ಟೈಮ್ ನಿಮಗೆ ತೋರಿಸಿದ್ದೆ, ಜೀರಿಗೆ ಮೆಣಸು ಅಥವಾ ಗಾಂಧಾರಿ ಮೆಣಸು ಅಂತಾರೆ. ತುಂಬ ಖಾರ ಇರುತ್ತೆ ಇದು. 1ರಿಂದ 2 ಹಾಕಿದ್ರೆ ಸಾಕು, ನೀವು ಒಂದು 3-4 ಜನಕ್ಕೆ ಚಟ್ನಿನ ಆರಾಮಾಗಿ ಮಾಡ್ಬೋದು, ಅಷ್ಟು ಖಾರ ಇರುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಕೂಡ ಆಗಲ್ಲ. ಹಾಗಾಗಿ ಸ್ವಲ್ಪ ಹಣ್ಣಾಗಿತ್ತು ಅಂತ ಅಂದ್ಬಿಟ್ಟು ಎಲ್ಲನೂ ಬಿಡಿಸ್ಕೊಳ್ತಾ ಇದ್ದೆ. ಎಮರ್ಜೆನ್ಸಿಗೆ ಚೆನ್ನಾಗಿ ಯೂಸ್ ಆಗುತ್ತೆ. ಅಮ್ಮ ಮನೇಲಿ ಅಂದರೆ ಅವ್ರು ಬೇಕು ಅಂದಾಗ ಬಂದು ಗಿಡದಲ್ಲಿ ಕಿತ್ಕೋತಾರೆ, ಒಣಗ್ಸೆಲ್ಲ ಏನು ಇಟ್ಕೊಳ್ಳಲ್ಲ ಅವರು. ನಾವಂದರೆ ಈಗ ಬಂದಾಗ ಈ ಥರ ಹಣ್ಣಾಗಿದೆ ಅಂತ ಅನ್ನುವಾಗ ಕಿತ್ತು ಬಿಸಿಲಲ್ಲಿ ಒಣಗಿಸಿಟ್ಕೋಬೋದು. ಈಗ ಸ್ವಲ್ಪ ಅಷ್ಟೇ ನನಗೆ ಸಿಕ್ಕಿದ್ದು, ಇನ್ನೂ ತುಂಬ ಹಣ್ಣಾಗಿಲ್ಲ. ಹಾಗಾಗಿ ಇದನ್ನೇನು ನಾನು ಒಣಗಿಸ್ಲಿಕ್ಕೆ ಹೋಗಲ್ಲ, ತಂದು ಹಾಗೆ ಇಟ್ಕೊಂಡು ಆಲ್ಮೋಸ್ಟ್ ಒಂದು ವಾರ ಒಂದು 15 ದಿನ ಬರುತ್ತೆ. ರೆಗ್ಯುಲರಾಗಿ ಚಟ್ನಿ ಮಾಡಿದ್ರೆ ಒಂದು 2-3 ಹಾಕ್ಕೋಬೋದು. ಕಲರು ಕೂಡ ತುಂಬ ಸ್ಟ್ರಾಂಗಾಗಿ ಅನಿಸಲ್ಲ, ಹಾಗೆಯೇ ಖಾರ ಮಾತ್ರ ತುಂಬ ಅಂದರೆ ತುಂಬ ಇರುತ್ತೆ. ಇದನ್ನು ಆ್ಯಕ್ಚುಲಿ ಸಕಲೇಶ್ಪುರ, ಮಂಗಳೂರು ಕಡೆಯಲ್ಲೆಲ್ಲ ಸೇಲ್ ಮಾಡ್ತಾರೆ. ನಾವು ಅಂದರೆ ಮನೆಗೆ ಎಷ್ಟು ಬೇಕು ಅಷ್ಟು ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ನೋಡ್ತಿರ್ಬೋದು, ಇದು ಪೆಪ್ಪರ್ ಗಿಡ ಲಾಸ್ಟ್ ಟೈಮ್ ಕೂಡ ತೋರಿಸಿದೆ, ಸ್ವಲ್ಪ ಎಳೆಯದಿತ್ತು. ಈಗೆಲ್ಲ ಆಲ್ಮೋಸ್ಟ್ ಬಲ್ತಿದೆ. ಇನ್ನು 1 ಮಂತ್ ಆ ಥರ ಆಗಬೇಕು ಅನಿಸುತ್ತೆ ಅದು ಕೀಳಲಿಕ್ಕೆ. ನೋಡ್ತಿರ್ಬೋದು, ಇದಕ್ಕೆ ಯಾವುದೇ ಗೊಬ್ಬರ ಏನೂ ಹಾಕಲ್ಲ ಅಮ್ಮ. ಸುಮ್ಮನೆ ಅಲ್ಲಿ ಮನೆ ಸುತ್ತ ಅಡಿಕೆ ಗಿಡಗಳಿದೆ, ಅದಕ್ಕೆ ಹಬ್ಸಿದ್ದಾರೆ. ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ಅಂದ್ಬಿಟ್ಟು ನೋಡ್ಬೋದು. ಇದೆಲ್ಲ ಬಂದು ನಾಟಿ ಗಿಡಗಳು, ನಮ್ಮ ಮನೆಯಲ್ಲೇ ಹಳೆಯ ಗಿಡದ ಹಂಬನ್ನು ತೆಗೆದು ನೆಟ್ಟಿದ್ದಾರೆ. ನರ್ಸರಿಯಿಂದ ತಂದು ನೆಟ್ಟಿರೋದು ಆ ಥರ ಎಲ್ಲ ಏನಿಲ್ಲ. ಆದರೂ ಒಂದು ಗಿಡದಲ್ಲಿ 1-1.5 kg ಮೇಲೆ ನಮಗೆ ಮೆಣಸು ಸಿಗುತ್ತೆ.
ಅದು ಗಿಡ ಎಷ್ಟು ವಯಸ್ಸಾಗುತ್ತೆ ಅಷ್ಟು ನಮಗೆ ಪೆಪ್ಪರು ಜಾಸ್ತಿ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇದು ನೋಡ್ತಿರ್ಬೋದು ನೀವು ಮನಿ ಪ್ಲ್ಯಾಂಟು. ನಾನಿಲ್ಲಿ ಬೆಂಗಳೂರಿಂದ ಕೊಟ್ಟಿದ್ದು. ನಮ್ಮದು ಅಂದರೆ ತುಂಬ ಚಿಕ್ಕ ಎಲೆ ಬರುತ್ತೆ, ಅಲ್ಲಿ ಮಾತ್ರ ತುಂಬ ದೊಡ್ಡ ಅಂದರೆ ದೊಡ್ಡ ಎಲೆ ಬರುತ್ತೆ. ಏನು ಅಂತ ಗೊತ್ತಿಲ್ಲ ರೀಸನ್ನು, ಮೇ ಬಿ ಅವ್ರು ಭೂಮಿಯೆಲ್ಲ ಹಾಕ್ತಾರಲ್ಲ ಹಾಗಾಗಿ. ಹಾಗೆ ಸೀಮೆ ಬದನೆಕಾಯಿ ಕೂಡ ಅಮ್ಮ ಗಿಡ ಹಾಕಿದರು, ಅದರಲ್ಲೂ ಸ್ವಲ್ಪ ಸೀಮೆ ಬದನೆಕಾಯಿ ಸಿಕ್ಕಿದ್ವು, ಅದನ್ನು ಕೂಡ ಕಿತ್ಕೊಂಡು ಈ ಗಾಂಧಾರಿ ಮೆಣಸನ್ನು ಕೂಡ ಕಿತ್ಕೊಂಡಿದ್ದಾಯಿತು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you.